ಜಯ ಜಯ ನಾರಾಯಣ, ಜಯ ಜಯ ನಾರಾಯಣ, ಭವಭಯ ಹರಣ ದುರಿತ ನಿವಾರಣ, ಭವಭಯ ಹರಣ ಭವಭಯ ಹರಣ ದುರಿತ ನಿವಾರಣ ದುರಿತ ನಿವಾರಣ ಜಯ ಜಯ ನಾರಾಯಣ. ದುರಳರ ಅಳಿಸಿ ಸುಜನರ ಪರವ, ದುರಳರ ಅಳಿಸಿ ದುರಳರ ಅಳಿಸಿ ಸುಜನರ ಪರವ ಸುಜನರ ಪರವ ಜಯ ಜಯ ನಾರಾಯಣ. ಕಮಲಾನಯನ ದುರಿತ ನಿವಾರಣ, ಭವಭಯ ಹರಣ ಭವಭಯ ಹರಣ ದುರಿತ ನಿವಾರಣ ದುರಿತ ನಿವಾರಣ ಜಯ ಜಯ ನಾರಾಯಣ. ಜಯ ಜಯ ನಾರಾಯಣ.
ನಾರಾಯಣ ನಾರಾಯಣ. ತ್ರಿಲೋಕ ಸಂಚಾರಿಯಾದಂತಹ ನಾನು ಲೋಕ ಲೋಕವನ್ನ ಸಂಚರಿಸಿ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್
ಆಹಾ, ಏನಿದು ಆಶ್ಚರ್ಯ! ಧರ್ಮ ದೇವತೆಯಾದಂತಹ ಧರ್ಮದೇವ ನನ್ನತ್ತ ಆಗಮಿಸುತ್ತಾ ಇದ್ದಾನಲ್ಲ.
ಹಾ
ಯಾವ ಕಾರ್ಯನಿಮಿತ್ತವಾಗಿ ಆತ ನನ್ನಲ್ಲಿಗೆ ಬರಬಹುದು?
ಹ್ಮ್
ಏನೇ ಇರಲಿ, ಆತನ ಬರುವಿಕೆಯ ನಿರೀಕ್ಷೆಯಲ್ಲಿರ್ತೇನಂತೆ. ನಾರಾಯಣ ನಾರಾಯಣ.
ನಾರದ ಮುನಿಗಳಿಗೆ ಧರ್ಮದೇವನ ವಂದನೆಗಳು.
ಶುಭವಾಗಲಯ್ಯ ಧರ್ಮದೇವ.
ನಾರದ ಮುನಿಗಳೇ,
ಧರ್ಮ ದೇವತೆಯಾದಂತಹ ನೀನು ಯಾವ ಕಾರ್ಯ ನಿಮಿತ್ತವಾಗಿ ನನ್ನಲ್ಲಿಗೆ ಆಗಮಿಸಿದೆ?
ಹಾ ಹ್ಮ್
ಭೂಲೋಕದ ಸ್ಥಿತಿಗತಿ ಹೇಗಿದೆ ತಿಳಿಸಯ್ಯ ನನ್ನಲ್ಲಿ.
ನಾರದ ಮುನಿಗಳೇ, ನರಲೋಕದ ವಿಚಾರವನ್ನು ಏನೆಂದು ಹೇಳಲಯ್ಯ?
ಹಾ, ಏನಾಗಿದೆ ಧರ್ಮದೇವ?
ಏನು ಹೇಳಲೆ ಮುನಿಪ ನಾರದ ಮರ್ತ್ಯ ಲೋಕದ ವಾರ್ತೆಯನ್ನ, ಕೆಟ್ಟು ಹೋಯಿತು ಜನರ ಬದುಕು ಕೇಳು ನೀನ್ನ.
ಹೌದಾ?
ಸಿರಿಯ ಮದದಲ್ಲಿ ಮೆರೆಯುವ ಜನರು ಗತಿಲ್ಲದ ಹೊಂದ ಕೇಳಿನ್ನ, ಪೊರೆ ಪೊರೆಯ ಮದದಿ ಬಾಳುವರು ಕೇಳು ನೀನ್ನ.
ಹಾ,
ಏನು ಹೇಳಲೆ ಮುನಿಪ ನಾರದ ಮರ್ತ್ಯಲೋಕದ ವಾರ್ತೆಯನ್ನ, ಕೆಟ್ಟು ಹೋಯಿತು ಜನರ ಬದುಕು ಕೇಳು ನೀನಿನ್ನ.
ಧರ್ಮದೇವ, ಏನಾಗಿದೆಯಾ ಭೂಲೋಕದಲ್ಲಿ?
ನಾರದ ಮುನಿಗಳೇ, ನರಲೋಕದ ನರಮಾನವರು ಲಕ್ಷ್ಮಿಯು ಕರುಣಿಸಿದಂತೆ ಶ್ರೀಮಂತರಾಗಿ ದೇವತೆಗಳನ್ನೇ ಮರೆತಿದ್ದಾರೆ.
ಹಾ ಹ್ಮ್ ಹಾ ಹ್ಮ್ ಹಾ
ನರಲೋಕದಲ್ಲಿ ಧರ್ಮವೆಂಬುದು ಗತಿಸಿ ಹೋಗಿದೆ, ಅಧರ್ಮ ಎಂಬುದು ನೆಲೆಗೊಂಡಿದೆ.
ಹಾ ಹ್ಮ್ ಹ್ಮ್ ಹಾ
ಹಾಗಾಗಿ ಈ ನರಲೋಕದ ನರಮಾನವರನ್ನು ಸರಿಪಡಿಸಲು ಯಾವುದಾರೊಂದು ಕ್ರಮ ಕೈಗೊಳ್ಳಬೇಕಾದದ್ದು ನಮ್ಮ ಕರ್ತವ್ಯವಾಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ವಿಷಯವನ್ನು ಚರ್ಚಿಸೋಣ ಎಂಬಲ್ಲಿ ನಿಮ್ಮಲ್ಲಿಯೇ ಬರಬೇಕಾಯಿತು.
ಹಾ ಹಾ ಧರ್ಮದೇವ, ಈಗ ನಿನ್ನಲ್ಲಿ ತಲೆದೋರಿದಂತಹ ಸಮಸ್ಯೆಯನ್ನ ನೋಡಿದ್ರೆ ಇದಕ್ಕೆಲ್ಲ ಕಾರಣ ಲಕ್ಷ್ಮೀದೇವಿ ಎಂಬ ಭಾವನೆ ಮೂಡುತ್ತಾ ಇದೆ.
ನಾರದ ಮುನಿಗಳೇ, ಹ್ಮ್ ನಿಜ.
ಆಕೆ ಅನುಗ್ರಹಿಸಿದಂತಹ ಸಿರಿ ಸಂಪತ್ತಿನಿಂದ ಕೊಬ್ಬಿ ಹೋಗಿದ್ದಾರೆ ಭೂಲೋಕದ ನರಮಾನವರು.
ಹಾ ಹ್ಮ್
ಇದಕ್ಕೆಲ್ಲ ಚಿಂತಿಸುವ ಅಗತ್ಯವಿಲ್ಲಯ್ಯ.
ಹ್ಮ್ ಹ್ಮ್
ಈ ನಿನ್ನ ಭ್ರಾಂತಿಯನ್ನ ಬಿಡು, ಇದಕ್ಕೆ ತಕ್ಕ ಉಪಾಯವನ್ನ ನಾನು ಹುಡುಕುತ್ತೇನೆ.
ಹ್ಮ್ ಹಾ
ಧರ್ಮದೇವ, ಆ ಭೂಲೋಕದ ನರಮಾನವರು ತುಂಬಿಕೊಂಡಿರುವಂತಹ ಸಂಪತ್ತನ್ನ ಬರಿದು ಮಾಡಲು ಒಬ್ಬ ವ್ಯಕ್ತಿ ಇದ್ದಾನೆ.
ಹ್ಮ್ ಹಾ ಹಾ
ಆತನೇ ಕಲಿರಾಜ ಅರ್ಥ ಶನೇಶ್ವರ ಎಂಬ ನಾಮಾಂಕಿತವನ್ನ ಹೊಂದಿದವ.
ಹ್ಮ್ ಹಾ
ಆತನಲ್ಲಿಗೆ ಹೋಗಿ ಈ ವಿಷಯವನ್ನ ನಾನೇ ಆತನಲ್ಲಿಯೇ ತಿಳಿಸುತ್ತೇನೆ.
ಹ್ಮ್
ಚಿಂತಿಸಬೇಡ, ಆನಂದದಿಂದ ಕಾಲ ಕಳೆ.
ಆಗಬಹುದು ನಾರದ ಮುನಿಗಳೇ.
ಶುಭವಾಗ್ಲಿ ಧರ್ಮದೇವ, ಹೋಗಿ ಬಾ. ಆಹಾ, ಧರ್ಮದೇವನಿಂದ ವಿಷಯವನ್ನ ಸಂಗ್ರಹಿಸಿದಂತಾಯಿತು.
ಹ.
ತಡ ಮಾಡುವುದಿಲ್ಲ, ಶನಿದೇವನಿದ್ದಲ್ಲಿಗೆ ಹೋಗಿ ಈ ವಿಷಯವನ್ನ ಆತನಲ್ಲಿಯೇ ತಿಳಿಸುತ್ತೇನೆ. ನಾರಾಯಣ ನಾರಾಯಣ.
ಜಯ ಜಯ ನಾರಾಯಣ, ಜಯ ಜಯ ನಾರಾಯಣ, ಭವಭಯ ಹರಣ ದುರಿತ ನಿವಾರಣ, ಭವಭಯ ಹರಣ ಭವಭಯ ಹರಣ ದುರಿತ ನಿವಾರಣ ದುರಿತ ನಿವಾರಣ, ಜಯ ಜಯ ನಾರಾಯಣ. ಜಯ ಶರಣಾರ್ಥಿ, ಜಯ ಶರಣಾರ್ಥಿ.